ಬೆಳಕು ವಿಶ್ವದಲ್ಲಿ ಅತ್ಯಂತ ವೇಗವಾದ ವಸ್ತು. ಆದರೆ ಬಾಹ್ಯಾಕಾಶದ ವಿಶಾಲತೆಯನ್ನು ದಾಟಲು ಸಹ ಸಮಯ ತೆಗೆದುಕೊಳ್ಳುತ್ತದೆ. ಸೂರ್ಯನಿಂದ ಬೆಳಕು ಬುಧವನ್ನು 3 ನಿಮಿಷಗಳಲ್ಲಿ, ಶುಕ್ರವನ್ನು 6 ನಿಮಿಷಗಳಲ್ಲಿ, ಭೂಮಿಯನ್ನು 8 ನಿಮಿಷಗಳಲ್ಲಿ ಮತ್ತು ಮಂಗಳವನ್ನು 12 ನಿಮಿಷಗಳಲ್ಲಿ ತಲುಪುತ್ತದೆ. ಗುರುಗೆ 43 ನಿಮಿಷಗಳು, ಶನಿಗೆ 1 ಗಂಟೆ 20 ನಿಮಿಷಗಳು, ಯುರೇನಸಿಗೆ 2 ಗಂಟೆ 40 ನಿಮಿಷಗಳು, ನೆಪ್ಚೂನ್ಗೆ 4 ಗಂಟೆಗಳಿಗಿಂತ ಹೆಚ್ಚು ಮತ್ತು ಸಣ್ಣ ಪ್ಲೂಟೋಗೆ 5 ಗಂಟೆಗಳಿಗಿಂತ ಹೆಚ್ಚು ಸಮಯ ಬೇಕಾಗುತ್ತದೆ. ನಮ್ಮ ದೂರದರ್ಶಕಗಳು ಮತ್ತು ಶೋಧಕಗಳು ಈ ಬೆಳಕಿನಲ್ಲಿ ಸವಾರಿ ಮಾಡುತ್ತವೆ. James Webb ಭೂಮಿಯಿಂದ 5 ನಿಮಿಷಗಳು, Voyager 2 18 ಗಂಟೆಗಳು ಮತ್ತು Voyager 1, ಮಾನವೀಯತೆಯ ಅತ್ಯಂತ ದೂರದ ಪ್ರಯಾಣಿಕ, 22 ಗಂಟೆಗಳಿಗಿಂತ ಹೆಚ್ಚು ದೂರದಲ್ಲಿದೆ. ಆಚೆ ಹತ್ತಿರದ ನಕ್ಷತ್ರ ಪ್ರಾಕ್ಸಿಮಾ ಸೆಂಟೌರಿ 4 ವರ್ಷಗಳ ಬೆಳಕು. ನಮ್ಮ ನಕ್ಷತ್ರಪುಂಜದ ಹೃದಯ 27,000 ವರ್ಷಗಳು. ದೂರದ ಅಂಚು 100,000 ವರ್ಷಗಳ ದೂರದಲ್ಲಿದೆ. Andromeda 2.5 ಮಿಲಿಯನ್ ವರ್ಷಗಳು. ಕನ್ಯಾ ರಾಶಿ ಸಮೂಹ 50 ಮಿಲಿಯನ್ ವರ್ಷಗಳು. ನಮ್ಮ ಸೂಪರ್ ಕ್ಲಸ್ಟರ್ ಲ್ಯಾನಿಯಾಕಿಯಾ ಅರ್ಧ ಶತಕೋಟಿ ವರ್ಷಗಳ ಬೆಳಕಿನ ಪ್ರಯಾಣದಷ್ಟು ದೂರದಲ್ಲಿದೆ. ಕೊನೆಗೂ ವೀಕ್ಷಿಸಬಹುದಾದ ಬ್ರಹ್ಮಾಂಡದ ಅಂಚು 13 ಬಿಲಿಯನ್ 8 ಶತಕೋಟಿ ವರ್ಷಗಳ ಕಾಲ ಪ್ರಯಾಣಿಸುವ ಬೆಳಕು 46 ಶತಕೋಟಿ ಬೆಳಕಿನ ವರ್ಷಗಳ ಜಾಗದಲ್ಲಿ ವಿಸ್ತರಿಸಿದೆ. ಅದಕ್ಕೂ ಮೀರಿ ತಿಳಿದಿಲ್ಲ. ಬಹುಶಃ ಇತರ ವಿಶ್ವಗಳು, ಬಹುಶಃ ಅನಂತ.